ಮೊದಲ ಹಂತದಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಡಿ 5 ಮಹಾನಗರ ಪಾಲಿಕೆಗಳಲ್ಲಿ ನವೆಂಬರ್ 1ರಿಂದ A khata ಪರಿವರ್ತನೆ ಪ್ರಕ್ರಿಯೆ ಶುರುವಾಗಲಿದೆ. ಇದಕ್ಕಾಗಿ ಕಾಯ್ದೆ ನಿಯಮಗಳನ್ನು ಅಧ್ಯಯನ ಮಾಡಿ ಪ್ರತ್ಯೇಕ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಲಾಗಿದೆ. ಇದೇ ಮಾದರಿಯನ್ನ ಉಳಿದ ಮಹಾನಗರ ಪಾಲಿಕೆಗಳು, ನಗರ ಪಟ್ಟಣ ಸ್ಥಳೀಯ ಸಂಸ್ಥೆಗಳು, ನಂತರದ ಹಂತದಲ್ಲಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಎ ಖಾತೆಗೆ ಪರಿವರ್ತನೆ ಅಭಿಯಾನ ಕೈಗೊಳ್ಳಲು ಸರ್ಕಾರ ಯೋಚಿಸಿದೆ. ಆಸ್ತಿ ಖರೀದಿ ಮಾಡುವ ಸಂದರ್ಭದಲ್ಲಿ, ಅದರಲ್ಲಿಯೂ ಬೆಂಗಳೂರಿನಲ್ಲಿ ಆಸ್ತಿ ಖರೀದಿಸುವಾಗ ಸಂಬಂಧಪಟ್ಟ ಆಸ್ತಿ ದಾಖಲೆಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸುವುದು ಬಹಳ ಮುಖ್ಯ. ಅದರಲ್ಲಿಯೂ ಆ ಆಸ್ತಿ ಯಾವ ಖಾತೆದಡಿ ಉಲ್ಲೇಖಿಸಲ್ಪಟ್ಟಿದೆ ಎಂಬುದನ್ನು ತಿಳಿಯುವುದು ಅಗತ್ಯ. ಮುಖ್ಯವಾಗಿ ಆಸ್ತಿ ದಾಖಲೆಗಳನ್ನ A khata ಹಾಗೂ B khata ಎಂದು ವಿಂಗಡಿಸಿರ್ತಾರೆ. ಹಾಗಾದ್ರೆ ಇವುಗಳ ನಡುವಣ ವ್ಯತ್ಯಾಸ ಏನು? A khata ಇದ್ರೆ ಒಳ್ಳೆಯದೇ ಅಥವಾ B khata ಇದ್ರೆ ಒಳ್ಳೆಯದೇ? ಅವುಗಳನ್ನ ಗುರುತಿಸುವುದು ಹೇಗೆ ಎಂಬ ಅನುಮಾನ ಬರೋದಂತೂ ಸಹಜ. ಖಾತಾ ಪ್ರಮಾಣ ಪತ್ರ ಎಂದರೇನು? ಖಾತಾ ಪ್ರಮಾಣ ಪತ್ರವು ಬೆಂಗಳೂರಿನಲ್ಲಿರುವ ಆಸ್ತಿಯ ಮಾಲೀಕತ್ವದ ವಿವರಗಳನ್ನು ಪರಿಶೀಲಿಸುವ ಕಾನೂನು ದಾಖಲೆಯಾಗಿದೆ. ಬಿಬಿಎಂಪಿಯಿಂದ ನೀಡಲಾದ ಈ ಪ್ರಮಾಣ ಪತ್ರವು ಆಸ್ತಿಯ ಗಾತ್ರ, ಪ್ರದೇಶ, ಸ್ಥಳ ಹೀಗೆ ಪ್ರಮುಖ ಮಾಹಿತಿಯನ್ನ ಒಳಗೊಂಡಿರುತ್ತೆ. ಬೆಂಗಳೂರಿನ ಆಸ್ತಿ ತೆರಿಗೆ ಸಂಗ್ರಹವನ್ನ ಸರಳಗೊಳಿಸಲು 2007ರಲ್ಲಿ ಖಾತಾ ವ್ಯವಸ್ಥೆಯನ್ನ ಪರಿಚಯಿಸಲಾಯಿತು. ಹಾಗಾದ್ರೆ ಎ ಖಾತೆ ಅಂತ ಅಂದ್ರೆ ಏನು? ಖಾತಾ ಪ್ರಮಾಣ ಪತ್ರವು ಆಸ್ತಿಯು ಸಂಬಂಧಪಟ್ಟ ಸಂಸ್ಥೆಗಳಿಂದ ಅಗತ್ಯವಿರುವ ಎಲ್ಲ ಅನುಮೋದನೆಗಳನ್ನು ಪಡೆದುಕೊಂಡಿದ್ರೆ, ಆಸ್ತಿ ತೆರಿಗೆ ಸೇರಿದಂತೆ ನಿಗದಿತ ಮಾನದಂಡಗಳಿಗೆ ಅನುಸಾರವಾಗಿ ನಿರ್ಮಿಸಲಾಗಿದ್ರೆ ಅದನ್ನ ಕಾನೂನುಬದ್ಧವಾಗಿದೆ ಅಂತ ಮೌಲ್ಯೀಕರಿಸಲಾಗುತ್ತೆ. ಸರಳವಾಗಿ ಹೇಳುವುದಾದ್ರೆ, ಆಸ್ತಿಯು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದ್ರೆ ಅವುಗಳನ್ನ A khata ಎಂದು ವರ್ಗೀಕರಿಸಲಾಗುತ್ತೆ. ಹಾಗಾದ್ರೆ B khata ಅಂದ್ರೆ ಏನು? ಆಸ್ತಿ ನಿಯಮಗಳನ್ನ ಉಲ್ಲಂಘಿಸಿ ನಿರ್ಮಾಣವಾಗಿರುವ ಕಟ್ಟಡಗಳು, ಲೇಔಟ್ಗಳು ಅಥವಾ ಕಂದಾಯ ನಿವೇಶನಗಳನ್ನ ಬಿಬಿಎಂಪಿಯು B khata ಅಂತ ವರ್ಗೀಕರಿಸಿರುತ್ತೆ. ಹಾಗೆಂದ ಮಾತ್ರಕ್ಕೆ B khata ಹೊಂದಿರುವ ಆಸ್ತಿಗಳೆಲ್ಲ ಸಂಪೂರ್ಣ ಕಾನೂನು ಬಾಹಿರ ಅಂತ ಅರ್ಥ ಅಲ್ಲ. ನಿರ್ದಿಷ್ಟ ಆಸ್ತಿಯ ಅಥವಾ ಕಟ್ಟಡದ ಕನ್ವರ್ಷನ್ ಪ್ರಕ್ರಿಯೆಯಲ್ಲಿ, ನಿರ್ಮಾಣದಲ್ಲಿ ಅಥವಾ ಇತರ ಯಾವುದೇ ಪ್ರಕ್ರಿಯೆಯಲ್ಲಿ ನಿಯಮಗಳ ಉಲ್ಲಂಘನೆಯಾಗಿದ್ರೆ ಅದನ್ನ B khata ಅಂತ ನೀಡಲಾಗುತ್ತೆ. B khata ಹೊಂದಿರುವ ಆಸ್ತಿ, ಕಟ್ಟಡಗಳು ಸಹ ಬಿಬಿಎಂಪಿಯ ತೆರಿಗೆ ವ್ಯಾಪ್ತಿಗೆ ಒಳಪಟ್ಟಿರುತ್ತೆ. ಸರಳವಾಗಿ ಹೇಳುವುದಾದ್ರೆ, ನಾಗರಿಕರ ಶುಲ್ಕಗಳು ಮತ್ತು ತೆರಿಗೆಗಳ ಪಾವತಿಯ ಹೊರತಾಗಿಯೂ ಸಂಪೂರ್ಣವಾಗಿ ಕಾನೂನುಬದ್ಧವಲ್ಲದ ಆಸ್ತಿಯೇ B khata. B khata ಹೊಂದಿದ ಮಾತ್ರಕ್ಕೆ ಆಸ್ತಿ ಮಾಲೀಕರು ಭಯಪಡಬೇಕಾಗಿಲ್ಲ. ನಿರ್ದಿಷ್ಟ ನಿಯಮಗಳ ಅನುಸಾರ ಬಿ ಖಾತಾವನ್ನ ಎ ಖಾತಾಗೆ ಪರಿವರ್ತಿಸಲು ಕೂಡ ಬಿಬಿಎಂಪಿ ಅವಕಾಶ ನೀಡುತ್ತೆ. ಆದರೆ ಇದು ಬಿ ಖಾತಾ ಆಸ್ತಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ನಿಯಮಗಳ ಉಲ್ಲಂಘನೆಯಾಗಿದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ. ನಿರ್ದಿಷ್ಟ ಪ್ರಮಾಣದ ನಿಯಮಗಳ ಉಲ್ಲಂಘನೆಗೆ ದಂಡ ಪಾವತಿಸಿ ನಂತರ ನಿಯಮಗಳನ್ನು ಪಾಲಿಸುವ ಮೂಲಕ ಬಿ ಖಾತಾವನ್ನ ಎ ಖಾತಾಗೆ ಪರಿವರ್ತಿಸಲು ಬಿಬಿಎಂಪಿ ಅವಕಾಶ ನೀಡಿದೆ.
2000 ಚದರ ಮೀಟರ್ ಒಳಗಿನ ಸೈಟ್ಗಳಿಗೆ ಬಿ ಖಾತಾವನ್ನ A khata ಆಗಿ ಪರಿವರ್ತಿಸುವ ವಿಧಾನ ಹೇಗೆ ಅಂದ್ರೆ, ಆನ್ಲೈನ್ ಮೊಬೈಲ್ ಮತ್ತು OTP ಆಧಾರಿತ ಲಾಗಿನ್ ಮಾಡಬೇಕು. ಸ್ಕ್ರೀನ್ನಲ್ಲಿ ಕಾಣುವಂತಹ ಲಿಂಕ್ಗೆ A khata ಆಗಿ ಪರಿವರ್ತಿಸಬೇಕಾದ ಅಂತಿಮ ಬಿ ಖಾತಾದ EPID ನಮೂದಿಯನ್ನ ಮಾಡಬೇಕಾಗತ್ತೆ. ಎಲ್ಲಾ ಮಾಲೀಕರ ಆಧಾರ್ ದೃಢೀಕರಣ ಮಾಡಬೇಕು. ಸೈಟ್ನ ಮುಂಭಾಗದ ರಸ್ತೆ ಸಾರ್ವಜನಿಕ ರಸ್ತೆ ಆಗಿರಬೇಕು ಮತ್ತು ಅದು ಖಾಸಗಿ ರಸ್ತೆ ಆಗಿದ್ರೆ ನಾಗರಿಕರು ಸಾರ್ವಜನಿಕ ರಸ್ತೆಗೆ ಪರಿವರ್ತಿಸಲು ಒಪ್ಪಿಗೆಯನ್ನ ನೀಡಬೇಕಾಗತ್ತೆ. ಪರಿವರ್ತಿತ ಮತ್ತು ಪರಿವರ್ತಿಸದ ಆದಾಯ ಸೈಟ್ಗಳು ಎರಡೂ ರೀತಿಯ ಸೈಟ್ಗಳು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಯಾವುದೇ ಶುಲ್ಕ ಇರುವುದಿಲ್ಲ. ನಗರ ಪಾಲಿಕೆಯಿಂದ ಸ್ಥಳ ಭೇಟಿ ಮತ್ತು ದೃಢೀಕರಣ ಮಾಡಿಕೊಳ್ಬೇಕಾಗತ್ತೆ. ಅರ್ಹತೆ ಇದ್ರೆ ಸೈಟ್ನ ಮಾರ್ಗದರ್ಶನ ಮೌಲ್ಯದ 5%ರಷ್ಟು ಶುಲ್ಕವನ್ನ ಆನ್ಲೈನ್ನಲ್ಲಿ ಪಾವತಿಸಬೇಕು. ನಗರ ನಿಗಮ ಆಯುಕ್ತರ ಅನುಮೋದನೆಯ ನಂತರ ಸಾಫ್ಟ್ವೇರ್ ವ್ಯವಸ್ಥೆಯಿಂದ ಸ್ವಯಂಚಾಲಿತ ಅನುಮೋದನೆಯನ್ನ ನೀಡುತ್ತೆ. ಬಳಿಕ ಬಿ ಖಾತಾದಿಂದ ಎ ಖಾತೆಗೆ ಸ್ವಯಂಚಾಲಿತ ಪರಿವರ್ತನೆಯಾಗಲಿದೆ. 2000 ಚದರ ಮೀಟರ್ಗಿಂತ ಹೆಚ್ಚಿನ ವಿಸ್ತೀರ್ಣದ ಸೈಟ್ಗಳಿಗೆ ಬಿ ಖಾತಾವನ್ನ A khata ಆಗಿ ಪರಿವರ್ತಿಸುವ ವಿಧಾನ ಹೇಗೆ ಅಂತ ನೋಡೋದಾದ್ರೆ, ಸ್ಕ್ರೀನ್ ಮೇಲೆ ಕಾಣುವಂತಹ ಲಿಂಕ್ನಲ್ಲಿ ನೋಂದಾಯಿತ ವಾಸ್ತುಶಿಲ್ಪಿ ಅಥವಾ ಇಂಜಿನಿಯರ್ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸೈಟ್ನ ಅಗತ್ಯ ದಾಖಲೆಗಳು ಮತ್ತು ಡ್ರಾಯಿಂಗ್ಗಳನ್ನ ಅಪ್ಲೋಡ್ ಮಾಡಿ ₹500 ಆರಂಭಿಕ ಪರಿಶೀಲನಾ ಶುಲ್ಕವನ್ನ ಪಾವತಿಸಬೇಕಾಗತ್ತೆ. ನಗರ ನಿಗಮದಿಂದ ಸೈಟ್ ಪರಿಶೀಲನೆ, ಅರ್ಹತೆಯ ಪ್ರಕಾರ ಅನುಮೋದನೆ ಮಾಡಬೇಕಾಗತ್ತೆ. ಅನ್ವಯವಾಗುವ ಶುಲ್ಕಗಳ ಪಾವತಿ, ಏಕ್ ಪ್ಲಾಟ್ ಅನುಮೋದನೆ ಪ್ರಮಾಣ ಪತ್ರ ಮತ್ತು ಡ್ರಾಯಿಂಗ್ ಬಿಡುಗಡೆ ಅನಂತರ B khata ಸ್ವಯಂಚಾಲಿತವಾಗಿ A khata ಆಗಿ ಪರಿವರ್ತನೆಗೊಳ್ಳುತ್ತೆ. ಸದ್ಯ B khata ಸೈಟ್ ಮಾಲೀಕರಿಗೆ ಕಟ್ಟಡ ಯೋಜನೆ ಅನುಮೋದನೆ ಸಿಗ್ತಾ ಇಲ್ಲ. ಅನೇಕ ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು B khata ಸೈಟ್ಗೆ ಸಾಲ ನೀಡುವುದಿಲ್ಲ. ಈ ಸಮಸ್ಯೆಯಿಂದ ಒಂದೆಡೆ ನಾಗರಿಕರು ಬಳಲ್ತಾ ಇದ್ದಾರೆ, ಮತ್ತೊಂದೆಡೆ ಬೆಂಗಳೂರು ನಗರ ಪಾಲಿಕೆಗಳು ಅನಿಯಂತ್ರಿತ ಮತ್ತು ಅನಧಿಕೃತ ಮಾರಾಟ ಮತ್ತು ಅಕ್ರಮ ಆಸ್ತಿಗಳ ಸೃಷ್ಟಿಯನ್ನ ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಒಂದು ಬಾರಿ ಇತ್ಯರ್ಥವಾಗಿ ಎಲ್ಲಾ B khata ಸೈಟ್ಗಳಿಗೆ ಅರ್ಜಿ ಸಲ್ಲಿಸಲು ಮತ್ತು ಬೆಂಗಳೂರು ನಗರ ಪಾಲಿಕೆಗಳಿಂದ ಸಿಂಗಲ್ ಫ್ಲಾಟ್ ಅನುಮೋದನೆಯನ್ನ ಪಡೆಯಲು ಮತ್ತು ಬಿ ಖಾತಾವನ್ನ ಸ್ವಯಂಚಾಲಿತವಾಗಿ A khata ಆಗಿ ಪರಿವರ್ತಿಸಲು ಅವಕಾಶವನ್ನ ನೀಡಲಾಗ್ತಾ ಇದೆ ಅಂತ ಆಯುಕ್ತರು ಮಾಹಿತಿಯನ್ನ ನೀಡಿದ್ದಾರೆ. ಬಹುಮಹಡಿ ಕಟ್ಟಡ ಫ್ಲಾಟ್ಗಳಿಗೆ ಅವಕಾಶ ಇಲ್ಲ. ಈ ಯೋಜನೆಯಡಿಯಲ್ಲಿ B khata ಫ್ಲಾಟ್ಗಳು ಅಥವಾ ಬಹುಮಹಡಿ ಘಟಕಗಳನ್ನ A khata ಆಗಿ ಪರಿವರ್ತಿಸಲಾಗುವುದಿಲ್ಲ ಅಂತ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ತಿಳಿಸಿದ್ದಾರೆ.